ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಲಬುರಗಿ ವಿಭಾಗ ಒಂದರಲ್ಲಿ ಕಚೇರಿ ಸಹಾಯಕ, ಕಚೇರಿ ಸಹಾಯಕ ಸ್ವಚ್ಛತೆ ಹುದ್ದೆಗಳನ್ನು ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ಆದೇಶ ಹೊರಡಿಸಿರುವಂತೆ ಅನುಕಂಪದ ಆಧಾರದ ಮೇಲೆ ಕಚೇರಿ ಸಹಾಯಕ, ಕಚೇರಿ ಸ್ವಚ್ಛತೆ ಕಾರ್ಮಿಕರ ಹುದ್ದೆಗೆ ಏಳು ಜನ ಕಾರ್ಮಿಕರನ್ನ ಭರ್ತಿ ಮಾಡಿಕೊಳ್ಳುವಲ್ಲಿ ವಿಳಂಬ ನೀತಿ ಅನುಸರಿಸಲಾಗುತ್ತಿದೆ ಎಂದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳಿಯ ಕಲ್ಯಾಣ ಕರ್ನಾಟಕ ನಿಗಮದ ಭೀಮ್ರಾಯ್ ಯರಗೋಳ್ ಅವರು ಹೇಳಿಕೆ ನೀಡಿದ್ದಾರೆ.
ನಮಸ್ತೆ. ನಾನು ಭೀಮರಾವ್ ಯರಗೋಳ್ ಅಂತೇಳಿ, ಅಖಿಲ ಕರ್ನಾಟಕ ನೌಕರರ ನಿರ್ದೇಶಕನಾಗಿದ್ದೇನೆ. ಈಗಿನ ಪರಿಸ್ಥಿತಿಯಲ್ಲಿ ತಮ್ಮ ಮಾಧ್ಯಮದ ಮುಂದೆ ನಾವು ಹೇಳ ಬರ್ತೇವೆ ಅಂತಂದರೆ, ಸುಮಾರು ಡಿ ಗ್ರೂಪ್ ಹುದ್ದೆ ಬಗ್ಗೆ ಇಲ್ಲಿ ಮ್ಯಾನೇಜ್ಮೆಂಟ್ ಸರ್ಕಾರ ನಿರ್ಬಂಧನೆಯನ್ನು ತಂದಿದೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಗಳಲ್ಲಿ ಅನುಕಂಪದ ಆಧಾರದ ಮೇಲೆ ಕಚೇರಿ ಸಹಾಯಕ, ಕಚೇರಿ ಸ್ವಚ್ಛತೆ ಕಾರ್ಮಿಕರ ಹುದ್ದೆಗಳಿಗೆ ಭರ್ತಿ ಮಾಡಿಕೊಳ್ಳಲಾಗುತ್ತಿದ್ದು, ಆದರೆ ಇಲ್ಲಿನ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಕಲಬುರಗಿ ವಿಭಾಗ ಒಂದರಲ್ಲಿ ಇಲ್ಲಿನ ಏಳು ಜನ ಅರ್ಜಿ ಸಲ್ಲಿಸಿರುವ ಕಾರ್ಮಿಕರ ಮಕ್ಕಳಿಗೆ ಭರ್ತಿ ಮಾಡಿಕೊಳ್ಳುವಲ್ಲಿ ವಿಳಂಬ ನೀತಿ ಅನುಸರಿಸಲಾಗುತ್ತಿದೆ.
ಅದಕ್ಕೆ ದಯಮಾಡಿ ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರದ ಕಣ್ ತೆಗಿಬೇಕು. ನಮ್ಮ ಆಡಳಿತವರು ತೆಗೆಸಿ ಅವರಿಗೆ ಐವತ್ತು ರೂಪಾಯಿಗಾಗಿ ಅವರಿಗೆ ನೌಕರಿ ಕೊಡಬೇಕಂತ ಮಾಧ್ಯಮದ ಮುಖಾಂತರ ನಾವು ಬೇಡಿಕೊಳ್ತೇವೆ. ಸುಮಾರು ಡಿ ಗ್ರೂಪ್ ಎ ಎಂಪ್ಲಾಯೀಸ್ ಮಕ್ಕಳು ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಅವರು ಇದೇ ಡಿ ಗ್ರೂಪ್ ಎ ಹುದ್ದೆ ಸಲುವಾಗಿ, ಕಚೇರಿ ಸಹಾಯಕ ಹುದ್ದೆಗಾಗಿ ಸೈಕಲ್ ಕೂತಿದ್ದರು.
ಹೀಗಾಗಿ ಇದರ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಂಡು ಬಡ ಕಾರ್ಮಿಕರ ಮಕ್ಕಳಿಗೆ ಭರ್ತಿ ಮಾಡಿಕೊಳ್ಳುವಲ್ಲಿ ಕ್ರಮ ವಹಿಸಬೇಕೆಂದು ಮನವಿ ಮಾಡಿದ್ದಾರೆ.
ಸುಮಾರು ಎಲ್ಲ ಎಂಟು ವಿಭಾಗಗಳಲ್ಲಿ ಕಚೇರಿ ಸಹಾಯಕ ಉದ್ಯೋಗಗಳು ಕೊಟ್ಟಿದ್ದಾರೆ. ಆದರೆ ಗುಲ್ಬರ್ಗ ವಿಭಾಗ ಒಂದರಲ್ಲಿ ಕಚೇರಿ ಸಹಾಯಕ ಉದ್ಯೋಗಗಳು ಕೊಟ್ಟಿಲ್ಲ. ಅದೇ ಯಾಕೆ ಕೊಟ್ಟಿಲ್ಲ ಅಂತಂದರೆ, ಸಾರಿಗೆ ಸಚಿವರು ತಾವು ಅಮೃತಹಸ್ತದಿಂದ ಕೊಡ್ತಾರೆ ಅನ್ನೋ ಉದ್ದೇಶದಿಂದ, ಅದು ಆಳಂದದಲ್ಲಿ ಕೊಡ್ತಾರೆ ಅನ್ನೋ ಉದ್ದೇಶದಿಂದ ಅವರನ್ನು ವಿಭಾಗದ ಒಂದರವರೆಗೂ ತಯಾರು ಮಾಡಿ ತಯಾರು ಮಾಡಿಕೊಂಡು ಇಟ್ಟಿದ್ದರು ಅವರು. ಅದಕ್ಕೆ ಸುಮಾರು ಎಮ್ ಡಿ ಮೇಡಮರು ಇಪ್ಪತ್ತೊಂದು ತಾರೀಕು ಏಳನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಂದು ಅವರಿಗೆ ಆದೇಶ ಕೊಡಲು ಹೇಳಿದ್ದರು. ಆದರೆ ಅಮೃತಹಸ್ತದಿಂದ ಸಾರಿಗೆ ಸಚಿವರು ಬರ್ತಾರೆ, ಅವ್ರಿಗೆ ಅವ್ರ ಮುಖಾಂತರ ಆರ್ಡರ್ ಕೊಡು ಕೊಡಿಸ್ ಕೊಡಬೇಕನ್ನೋ ಉದ್ದೇಶದಿಂದ ಇಟ್ಕೊಂಡಿದ್ದರು. ದುರ್ದೈವಶಾತ್ ಸರ್ಕಾರ ಅಧೀನ ಆರ್ಥಿಕ ಸ್ಥಿತಿಯಿಂದ ಪ್ರಧಾನ ಪ್ರಧಾನ ಕಾರ್ಯದರ್ಶಿ ಆರ್ಥಿಕ ಇಲಾಖೆಯಿಂದ ಮೂವತ್ತು ಏಳು ಎರಡು ಸಾವಿರ ಇಪ್ಪತ್ತೈದರಂದು ನಿರ್ಬಂಧ, ಅಂದರೆ ಡಿ ಗ್ರೂಪ್ ಎಂಪ್ಲಾಯೀಸ್ ಮಕ್ಕಳಿಗೆ ನಾ ಯಾರು ತೆಗೆದುಕೊಳ್ಳಬಾರದು ಎಂದು ನಿರ್ಬಂಧನೆ ವಿಧಿಸಿದ್ದಾರೆ. ದಯಮಾಡಿ ಇದನ್ನು ತೆರವುಗೊಳಿಸಿ ತಾವು ಈ ಅನುಕಂಪ ಮಕ್ಕದ ಏಳು ಉದ್ಯೋಗಗಳೇನು ಕಲಬುರಗಿ ವಿಭಾಗ ಒಂದರಲ್ಲಿ ಇವೆ, ಅದನ್ನು ತಮ್ಮ ಮಾಧ್ಯಮದ ಮುಖಾಂತರ ಒಂದು ನ್ಯಾಯ ಕೇಳ್ತಾ ಇದ್ದೀವಿ ನಾವು. ಇವತ್ತು ಸರ್ಕಾರಕ್ಕಾಗಲಿ ಮ್ಯಾನೇಜ್ಮೆಂಟ್ಗಾಗಲಿ ಕೊಡಿಸ್ಬೇಕು. ಒಂದು ವೇಳೆ ಕೊಡಿಸಲ್ಲ, ಅವ್ರ ಜೀವನ ಗತಿ ಅಧೋಗತಿಗೆ ಇಳಿದಿದೆ. ತಾವು ದಯಮಾಡಿ ಈಗ ಸುಮಾರು ಈಗಾಗಲೇ ಹದಿನೈದು ವರ್ಷದಿಂದ ಹದಿನೇಳು ವರ್ಷ ಕಾಯ್ತಾ ಇದ್ದಾರೆ. ಅವ್ರ ವಯಸ್ಸು ಕೂಡ ಮೀರಿ ಹೋಗುತ್ತಿದೆ ಅವ್ರದ್ದು. ಇದೇ ಮೇಲೆ ಇಟ್ಕೊಂಡು ಅವ್ರ ಎಜುಕೇಷನ್ ಕೂಡ ಅಷ್ಟೇ ಉಳಿದಿದೆ, ಅಷ್ಟೇ ಮಾಡಿಕೊಂಡಿದ್ದಾರೆ ಅವರು. ಅವ್ರ ತಂದೆಯವರು ಸುಮಾರು ಸಾರಿಗೆ ಸಂಸ್ಥೆಯಲ್ಲಿ ಸುಮಾರು ಇಪ್ ಹದಿನೈದರಿಂದ ಇಪ್ಪತ್ತೈದು ವರ್ಷಗಳು ಸೇವೆ ಸಲ್ಲಿಸಿ ಅಪಘಾತಕ್ಕೆ ಈಡಾಗಿ ಅವ್ರ ಸಂಸಾರ ಬಹಳ ಅಧೋಗತಿಗೆ ಇಳಿದಿದೆ. ನೀವು ಇದೇ ರೀತಿ ಅವ್ರ ಮಕ್ಕಳಿಗೆ ಕೊಟ್ಟಿಲ್ಲ ಅಂತಂದ್ರೆ ಪೂರಾ ಅವ್ರ ಸಂಸಾರ ಮುಳುಗಿ ಹೋಗುತ್ತದೆ. ತಾವು ಏನು ಇಪ್ಪತ್ತೊಂದು ತಾರೀಕನ್ನು ಆರ್ಡರ್ ಮಾಡಿದ ವ್ಯವಸ್ಥಾಪಕ ನಿರ್ದೇಶಕರು ಏಳು ಉದ್ಯೋಗಗಳ ಬಗ್ಗೆ ಅವರ ಆಸೆ ಚಿಗುರುಗೊಂಡಿತ್ತು. ಮತ್ತೆ ಅವರಿಗೆ ಸರ್ಕಾರದಿಂದ ಬಂದ ಆದೇಶದಿಂದ ಅವರ ಆಸೆ ಕಮರಿ ಹೋಗಿದೆ. ದಯಮಾಡಿ ತಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ನ್ಯಾಯ ಒದಗಿಸಿಕೊಡ್ತಾರೆ ಅಂತೇಳಿ ತಮ್ಮಲ್ಲಿ ಪರಿಪಾಲನೆಯಿಂದ ಬೇಡಿಕೊಳ್ಳುತ್ತೇನೆ.
ಸರ್, ಈ ಅಪಘಾತಕ್ಕೆ ಒಳಗಾದ.
ರಾಜಪಾಷ ತಂದೆ ಶ್ರೀ ಅಬ್ದುಲ್ ಕರೀಮೆ ಅಬ್ದುಲ್ ಕರೀಂ ಸಾಬ್, ಮಮತಾ ತಂದೆ ಟಿ ಬಸವರಾಜ್ ಸಜ್ಜನ್, ಸಂತೋಷ್ ಕುಮಾರ್ ತಂದೆ ಮಲ್ಲಪ್ಪ, ಕುಮಾರ್ ಗೋಪಾಲ್ ತಂದೆ ಮೆಹರು, ಜಿ ಎಸ್ ನಾಗೇಶನ್ ತಂದೆ ಮಲ್ಲಿಕಾರ್ಜುನ, ಶಿವಕುಮಾರ್ ತಂದೆ ದತ್ತಪ್ಪ, ಶ್ರೀ ಸೈನೇಜ ಗಂಡ ಶ್ರೀ ಇಸ್ಮಾಯಿಲ್. ಇವರು ಏಳು ಜನರಿಗೆ ಸಿಗತಕ್ಕಂಥ ನೌಕರಿ ಇದೆ. ಇದು ಏಳು ಏಳು ವೇಕೆನ್ಸಿ ಇವೆ ಮತ್ತು ಒಂದು ಕಚೇರಿ ಸಹಾಯಕ ಕೂಡ ಇದೆ. ಏಳು ಮಂದಿಗೆ ಅಪಾಯಿಂಟ್ಮೆಂಟ್ ಕೊಡಲೇಬೇಕು ಅವರು. ಒಂದು ವೇಳೆ ಕೊಡಲಿಲ್ಲ ಅಂತಂದರೆ ಇದ್ರ ಮುಗ್ಗ ತಮ್ಮ ಮುಂದೆ ಯಾವ ರೀತಿ ಒಂದು ನಿರ್ಣಯ ತೆಗೆದುಕೊಳ್ಳಬೇಕೆಂಬುದು ತಾವೇ ಒಂದು ನಿರ್ಣಯಿಸಿ ಮಾಧ್ಯಮದ ಮುಖಾಂತರ ನ್ಯಾಯಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ.
ಆಳಂದಾಗ ಏನು ಹೇಳಿದ್ರು?
ನಮ್ಮ ಸಾರಿಗೆ ಸಚಿವರಿಗೆ ಭೇಟಿಯಾದಾಗ ನಾವು ದಯಮಾಡಿ ನಾವು ಹೇಳಿದೆವು, ಎಲ್ಲ ವಿಭಾಗದಲ್ಲಿ ಕೊಟ್ಟಿದ್ದಾರೆ ಸರ, ತಾವು ದಯಮಾಡಿ ತಮ್ಮ ಅಮೃತಹಸ್ತದಿಂದ ನಾವು ಆಳಂದ ಘಟಕದಲ್ಲಿ ಆಳಂದದಲ್ಲಿ ನಾವು ನೌಕರಿ ಕೊಡ್ತೀವಿ ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಎಲ್ಲರೂ ಹುಡುಗರು ಬಂದಿದ್ದಾರೆ ಕೊಡ್ರಿ ಅಂತಂದಾಗ ನಮ್ಗೆ ಇದೇನು ಸಾರಿಗೆ ಮುಖ್ಯಮಂತ್ರಿಯವರು ಆದೇಶ ಇದೆ, ಡಿ ಗ್ರೂಪ್ ಆದೇಶಗಳು ನಿರ್ಬಂಧನೆ ಮಾಡೋ ಸಲುವಾಗಿ ನಾವು ಏನು ಮಾಡ್ಲಿಕ್ಕಾಗಲ್ಲ ಅಂತಂದು ಆ ರೀತಿ ಉತ್ತರ ಕೊಟ್ಟಿದ್ದಾರೆ. ಅವ್ರಿಗೆ ಹೇಳಿದೆವು, ನಾವು ಸಾರಿಗೆ ಸಚಿವರಿಗೆ ಏನು ಹೇಳಿದೆವು ಅಂತಂದರೆ, ದಯಮಾಡಿ ತ್ಯೂ ತಾವು ತಾವು ಬಂದ ಮೇಲೆ ತಮ್ಮ ಅಮೃತಹಸ್ತದಿಂದ ಕೊಡಿಸ್ತಾರೆ ಅಂತ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಹೇಳಿದ ಮೇಲೆ ಅದನ್ನು ತಟಸ್ಥವಾಗಿ ನಿರೀಕ್ಷೆ ಇತ್ತು ಅದ್ರ ಬಗ್ಗೆ. ಅದು ದಯಮಾಡಿ ಅವರಿಗೆ ಏನು ನಿರ್ಬಂಧ ಬಂದ ಮೇಲೆ ಅವರಿಗೆ ಅದನ್ನ ಆಸೆ ಇದಾಗಿದೆ ಸರ್, ದಯಮಾಡಿ ಕೊಡಬೇಕಂತ ಕೇಳಿಕೊಂಡಿವಿ ಸರ್.
ಇದೇನು ಅನುಕಂಪ ಆಧಾರಿತವಾಗಿರುತ್ತೆ.
ಅನುಕಂಪ ಆಧಾರ ಮೇಲೆ ಸರ್, ಅನುಕಂಪ ಮಕ್ಕಳಿಗೆ ಮೂವತ್ತೇಳು ಜನರಿಗೆ ಜೂನಿಯರ್ ಅಸಿಸ್ಟೆಂಟ್ ಉದ್ಯೋಗ ಕೊಟ್ಟಿದ್ದಾರೆ ಆಳಂದ. ಇವರು ಏಳು ಜನರಿಗೆ ಕೊಟ್ಟರೆ ಮುಗಿದು ಹೋಗಿತ್ತು ಸರ್. ಇವರು ಕೂಡ ನಮ್ಮ ಸಂಸ್ಥೆಗೆ ಬರ್ತಕ್ಕಂಥ ಒಂದು ಏನು ನಿರ್ಬಂಧ ಸರ್ಕಾರ ಮಾಡಿದೆ, ಅದು ಯಾವತ್ತೂ ನಮ್ಮ ಕಾರ್ಮಿಕರು ಸಿಗಬೇಕಂತ ನ್ಯಾಯ ಏನಿದೆ ಅದು ಅದಕ್ಕೆ ಮೊಟಕುಗೊಳಿಸಿದಂತಾಗುತ್ತದೆ. ನಿರ್ಬಂಧ ತಾವು ಮಾಡಿದ ಆದೇಶವನ್ನು ವಾಪಸ್ ತೆಗೆದುಕೊಳ್ಳಬೇಕು. ಇದು ನಮ್ಮ ಯೂನಿಯನ್ ಕಡೆಯಿಂದ ಆಗ್ರಹಪಡಿಸ್ತದೆ ಸರ್.
ಸರ್, ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗ.
ಕರ್ನಾಟಕದ ಬಗ್ಗೆ ನಾವೇನು ಮಾಡ್ಲಿಕ್ಕಾಗಲ್ಲಪ್ಪ, ಸರ್ಕಾರದ ಆದೇಶ ಬಂದಿದೆ, ಸರ್ಕಾರ ಪ್ರಧಾನ ಕಾರ್ಯದರ್ಶಿಗಳಿಂದ ಆದೇಶ ಬಂದಿದೆ, ನಾವು ಏನು ಮಾಡ್ಲಿಕ್ಕಾಗಲ್ಲ. ನಾವು ಅದೇ ರೀತಿ ನಾವು ಏನು ನಮ್ಮ ಕೈ ಕಟ್ಟಿದಂಗೆ ಆಗತ್ತೆ, ನಾವು ಏನು ಮಾಡ್ಲಿಕ್ಕಾಗಲ್ಲ ಅಂತೇಳಿ ವ್ಯವಸ್ಥಾಪಕ ನಿರ್ದೇಶಕರು ನೇರವಾಗಿ ಉತ್ತರ ಕೊಟ್ಟಿದ್ದಾರೆ.